ನಿಮ್ಮ ಬಿಡುವಿನ ಸಮಯದಲ್ಲಿ ನನ್ನ Kruthika kutira YouTube channel ನೋಡ್ತಾ ಇರೋಂತಹ ಎಲ್ಲರಿಗೂ ಕೃತಿಕಾ ಕಡೆಯಿಂದ ನಮಸ್ಕಾರ. ಈ ಆಷಾಢ ಅಂದ ತಕ್ಷಣ ನಿಂಬೆಹಣ್ಣಿನ ಆರತಿಯನ್ನ ಮಾಡ್ತಾರೆ. ಈ ನಿಂಬೆಹಣ್ಣಿನ ಆರತಿ ಮಾಡಿದ್ರೆ ಅಥವಾ ನಾವು ಮನಸ್ಸಲ್ಲಿ ಏನು ಕೋರ್ಕೊಂಡ್ರು ಈ ಆಷಾಢ ಮಾಸದಲ್ಲಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದು ನೆರವೇರುತ್ತೆ ಅನ್ನೋ ಒಂದು ಮಾತು ಕೂಡ ಇದೆ. ಆಷಾಢ ಮಾಸದಲ್ಲಿ ಏನು ಥರದ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋ ಕಂಪ್ಲೀಟ್ ಮಾಹಿತಿನ ಇವತ್ತಿನ ಈ ಎಪಿಸೋಡಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು Kruthika kutira YouTube ಚಾನಲ್ನ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ವಿಶೇಷ ಆಷಾಢ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಆಷಾಢ ಮಾಸ ಅಂದ ತಕ್ಷಣ ಎಲ್ಲರೂ ನಿಂಬೆಹಣ್ಣಿನ ದೀಪವನ್ನ ಆರತಿಯಾಗಿ ಮಾಡಿ ಪ್ರತಿ ಶುಕ್ರವಾರ ಹಚ್ತಾರೆ. ಯಾಕೆ, ಇದರ ವಿಶೇಷತೆ ಏನು?
ಆಷಾಢ ಶುಕ್ರವಾರ ನಿಂಬೆಹಣ್ಣಿನ ಆರತಿಯನ್ನು ಮಾಡ್ತಕ್ಕಂಥದ್ದು ಒಂದು ವಿಶೇಷವಾದಂಥ ಫಲವನ್ನು ಕೊಡ್ತಕ್ಕಂಥದ್ದು ಎಂಬುದಾಗಿ ಎಲ್ಲರೂ ಕೂಡ ನಿಂಬೆಹಣ್ಣು ಆರತಿಯನ್ನು ಮಾಡ್ತಾರೆ. ಕಾರಣ ಏನು ಅಂತಂದರೆ, ದೇವಿಗೆ ತ್ರಿಕಾಲವು ಕೂಡ ಅಧೀನವಾಗಿರ್ತಕ್ಕಂಥದ್ದು, ಕಾಲಕಾಲ ಸ್ವರೂಪಳು. ಕಲಿಯುಗದಲ್ಲಿ ದುರ್ಗೆ ವಿಶೇಷವಾದಂತಹ ಶಕ್ತಿಯನ್ನು ಉಳ್ಳವಳಾಗಿ ಕಲಿಯುಗದಲ್ಲಿ ದುರ್ಗೆ ಆರಾಧನೆ ಬಹಳ ಮಹತ್ವವಾದದ್ದು ಮತ್ತು ಕಲಿಯುಗದಲ್ಲಿ ದುರ್ಗೆಯನ್ನು ಆರಾಧಿಸುವುದರಿಂದ ತ್ರಿಕಾಲಗಳಲ್ಲೂ ಉಂಟಾಗತಕ್ಕಂತಹ ಭೂತ ಭವಿಷ್ಯತ್ ವರ್ತಮಾನಗಳಲ್ಲಿ ಇರ್ತಕ್ಕಂತಹ ದೋಷವು ನಿವಾರಣೆ ಆಗ್ತದೆ ಎಂಬತಕ್ಕಂಥ ಒಂದು ಉದ್ದೇಶದಿಂದ ದೇವಿಗೆ ನಿಂಬೆಹಣ್ಣು ಆರತಿಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆಹಣ್ಣು ಆರತಿಯನ್ನು ಮಾಡೋದು ಪ್ರತೀತಿ ಮತ್ತು ನಡೆದಿರ್ತಕ್ಕಂಥದ್ದು. ಆದರೆ ಈ ಆಷಾಢ ಮಾಸದಲ್ಲಿ ರಾಹುಕಾಲವಲ್ಲದೆ ಯಾವುದೇ ಸಂದರ್ಭದಲ್ಲೂ ಕೂಡ ನಿಂಬೆಹಣ್ಣು ಆರತಿಯನ್ನು ಮಾಡಬಹುದು. ನಮ್ಮ ಪರಂಪರೆಯಲ್ಲಿ ನಿಂಬೆಹಣ್ಣು ದೇವತಾರಾಧನೆಯಲ್ಲಿ ಮತ್ತು ದೃಷ್ಟಿ ತೆಗೆಯೋದ್ರಲ್ಲಿ ಇತ್ಯಾದಿ ಇತ್ಯಾದಿ ಪೂಜಾ ಕೈಂಕರ್ಯಗಳಲ್ಲಿ ಬಹಳ ವಿಶೇಷವಾದಂಥ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ನಮ್ಮ ಸಾಂಪ್ರದಾಯಿಕವಾಗಿ ನಿಂಬೆಹಣ್ಣು ದೃಷ್ಟಿ, ಮತ್ತು ಇತ್ಯಾದಿ ದೋಷಗಳು ಉಂಟಾಗಿದೆ, ಅದನ್ನು ಇಳಿ ತೆಗಿತಕ್ಕಂಥದ್ದೆಲ್ಲ ಸಂಪ್ರದಾಯ. ಹಾಗೆ ದೇವಿಗೆ ನಿಂಬೆಹಣ್ಣು ಕೂಡ ಒಂದು ವಿಶೇಷವಾದಂಥ ಫಲ. ನಿಂಬುಜಾದೇವಿ ಅಂತಲೂ ಕೂಡ ಒಂದು ದೇವತೆಯ ಸ್ವರೂಪವಿದೆ. ಹಾಗಾಗಿ ನಿಂಬೆಹಣ್ಣಿನ ಆರತಿಯನ್ನು ನಿಂಬೆಹಣ್ಣಿನ ಓಳ್ನಲ್ಲಿ ತುಪ್ಪದ ಬತ್ತಿಗಳನ್ನ ಇಟ್ಟು ದೇವಿಗೆ ನಿಂಬೆಹಣ್ಣಿನ ಆರತಿ ಮಾಡುವುದರಿಂದ ತ್ರಿಕಾಲಗಳಲ್ಲಿ ಉಂಟಾಗತಕ್ಕಂತಹ ದೋಷಗಳು, ಭೂತ ಭವಿಷ್ಯತ್ನಲ್ಲಿ ಇರ್ತಕ್ಕಂಥ ದೋಷಗಳು, ವರ್ತಮಾನದಲ್ಲಿ ಒದಗಬಹುದಾದಂತಹ ಆಪತ್ತುಗಳು ನಿವಾರಣೆಯಾಗಿ ದೇವಿಯ ಅನುಗ್ರಹ ಉಂಟಾಗಿ ಸಕಲ ಸೌಭಾಗ್ಯಗಳು ಉಂಟಾಗ್ತದೆ ಎಂಬತಕ್ಕಂಥ ನಂಬಿಕೆ ಮತ್ತು ಪ್ರತೀತಿ ಇರೋದರಿಂದ ನಿಂಬೆಹಣ್ಣಿನ ಒಂದು ಆರತಿಯನ್ನು ಎಲ್ಲ ಸ್ತ್ರೀಯರು ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ, ವಿಶೇಷವಾಗಿ ಆಷಾಢ ಶುಕ್ರವಾರದಲ್ಲಿ ಮಾಡುವುದರಿಂದ ಅವರ ಸೌಭಾಗ್ಯ, ಅವರ ಮುತ್ತೈದೆಯ ಸ್ಥಾನ ಇತ್ಯಾದಿಗಳು ಸುಭದ್ರವಾಗ್ತದೆ, ಭವಿಷ್ಯತ್ತಿನಲ್ಲಿ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗ್ತದೆ ಎಂಬತಕ್ಕಂಥ ನಂಬಿಕೆಯಿಂದ ಆಗ ಅವುಗಳನ್ನು ನಿಂಬೆಹಣ್ಣಿನ ಆರತಿಯನ್ನು ಮಾಡ್ತಕ್ಕಂಥದ್ದು ಪ್ರತೀತಿ.
ಆಷಾಢ ಶುಕ್ರವಾರದಲ್ಲಿ ಇದೇ ರೀತಿ ಪೂಜೆಗಳನ್ನ ಮಾಡಬೇಕು ಅನ್ನೋದು ಏನಾದರೂ ಇದೆಯಾ?
ಆಷಾಢದಲ್ಲಿ ಇದೇ ರೀತಿ ಪೂಜೆಗಳನ್ನ ಮಾಡಬೇಕು ಎಂಬತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ
ಹ್ಮ್
ಅವರ ಭಕ್ತಿ ಶ್ರದ್ಧೆಗಳಿಗೆ ಅನುಗುಣವಾಗಿ ಆಷಾಢದಲ್ಲಿ ದೇವಿಯ ಆರಾಧನೆ ಮಾಡುವುದರಿಂದ ಎಲ್ಲರಿಗೂ ವಿಶೇಷವಾದಂಥ ಫಲವನ್ನು ಹೊಂದಬಹುದು.
ಹ್ಮ್
ಸಾಮಾನ್ಯವಾಗಿ ವ್ರತಾದಿಗಳನ್ನು ಮಾಡೋರು ಕೂಡ ಇಲ್ಲಿ ಬರ್ತಕ್ಕಂಥ ಆಷಾಢ ಶುಕ್ರವಾರ ಮಹಾಲಕ್ಷ್ಮಿ ವ್ರತಗಳನ್ನು ಅನುಸರಿಸ್ಬೋದು, ಮಹಾಲಕ್ಷ್ಮಿ ಪೂಜೆಯನ್ನು ಅನುಸರಿಸಿ ಮಾಡ್ಬೋದು. ವಿಶೇಷವಾಗಿ ಇಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಎರಡು ಮುಖ್ಯವಾಗ್ತದೆ ಹೊರತಾಗಿ ಮತ್ಯಾವುದು ಮುಖ್ಯವಲ್ಲ ಎಂಬತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಭಕ್ತಾದಿಗಳು ಈ ಆಷಾಢ ಶುಕ್ರವಾರನ ಒಂದು ವ್ರತದಂತೆ ಆಚರಣೆ ಮಾಡೋದು ಗೊತ್ತಿದೆ. ಪ್ರತಿ ಶುಕ್ರವಾರ ಬೆಳಗ್ಗೆ ನಸುಕಿನಲ್ಲಿ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯಕರ್ಮಾದಿಗಳನ್ನೆಲ್ಲ ಮುಗಿಸಿ ಶೌಚವನ್ನು ನೆರವೇರಿಸಿಕೊಂಡು ಮನೆಯಲ್ಲಿ ತ್ರಿಶಕ್ತಿ ಸ್ವರೂಪಿಣಿಯಾದಂತಹ ಜಗನ್ಮಾತೆಯನ್ನು ಮನಸ್ಸಲ್ಲಿ ಧ್ಯಾನಿಸಿ ಒಂದು ಕಲಶವನ್ನಿಟ್ಟು ಅಲ್ಲಿ ದೇವಿಯನ್ನು ಕುರಿತು ಧ್ಯಾನಾದಿ ಶ್ಲೋಕಗಳನ್ನು ಹೇಳ್ತಾ ಭಕ್ತಿ ಶ್ರದ್ಧೆಯಿಂದ ಪಾಯಸಾದಿಗಳನ್ನಿಟ್ಟು ನೈವೇದ್ಯ ಮಾಡಿ ಷೋಡಶೋಪಚಾರ ಪೂಜೆ ಮಾಡಿ ನಂತರ ಮನೆಯಲ್ಲಿ ನಿಂಬೆಹಣ್ಣು ದೀಪ ಹಚ್ಚಬಾರ್ದು, ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ ದೇವತಾ ಆರಾಧನೆ ಮಾಡೋದು ಒಂದು ವ್ರತದ ಕಲ್ಪನೆ. ಈ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಒಳಿತಾಗ್ತದೆ ಎಂಬತಕ್ಕಂಥದ್ದು ತಿಳಿದಿರ್ತಕ್ಕಂಥ ವಿಷಯ.
ಓಕೆ, ನೀವು ಹೇಳಿದ್ರಿ ನಿಂಬೆಹಣ್ಣಿನ ದೀಪದಿಂದ ಅಲ್ಲ, ಅದು ಆರತಿನ ಬೆಳಗ್ಗೆ ಹೊತ್ತು ಪೂಜೆ ಮಾಡಬೇಕಾ ಅಥವಾ ಸಂಜೆ ಹೊತ್ತು ಬಂದು ದೇವಸ್ಥಾನದಲ್ಲಿ ಹಚ್ಚಬೇಕಾ?
ನಿಂಬೆಹಣ್ಣಿನ ಆರತಿಯನ್ನು ಸಾಮಾನ್ಯವಾಗಿ ಮತ್ತು ಹಿರಿಯರು ಸಾಂಪ್ರದಾಯಿಕವಾಗಿ ಹೇಳಿರೋದು ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ರಾಹುಕಾಲದಲ್ಲಿ ಹಚ್ಚಬೇಕು ಎಂಬತಕ್ಕಂಥದ್ದು ಪ್ರತೀತಿ. ಆದರೆ ದೇವಿಯ ಒಂದು ವಿಶೇಷವಾದಂಥ ಮಾಸ ಆಷಾಢ ಮಾಸವಾಗಿರೋದ್ರಿಂದ ಈ ಆಷಾಢ ಮಾಸದಲ್ಲಿ ಯಾವುದೇ ಕಾಲವನ್ನು ಪರಿಗಣಿಸದೆ ಬೆಳಗ್ಗೆ, ಸಂಜೆ ಯಾವಾಗ ಬೇಕಾದರೂ ನಿಂಬೆಹಣ್ಣು ಆರತಿಯನ್ನು ಮಾಡಬಹುದು.
ಓಕೆ, ಇಷ್ಟೊತ್ತು ನಮಗೆ ಆಷಾಢ ಮಾಸದ ಬಗ್ಗೆ ಹಾಗೆ ದೇವಿಯ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಶುಭವಾಗಲಿ, ಶುಭಂ ಭೂಯಾತ್.
ಒಂದು ಆಷಾಢ ಮಾಸದಲ್ಲಿ ಹೇಗೆಲ್ಲ ಪೂಜೆಗಳನ್ನು ಮಾಡಬೇಕು, ಹೇಗೆಲ್ಲ ನಾವು ವ್ರತವನ್ನು ನೆರವೇರಿಸೋದಾದರೆ ಎಷ್ಟು ಹೊತ್ತಿಗೆ ಪೂಜೆ ಮಾಡಬೇಕು, ನಿಂಬೆಹಣ್ಣಿನ ಆರತಿಯನ್ನು ಹೇಗೆ ಮಾಡೋದು ಅನ್ನೋ ಎಲ್ಲ ಮಾಹಿತಿಯನ್ನು ಕೊಟ್ಟರು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.